ವಿದ್ಯುತ್ ಖಾಸಗೀಕರಣ ವಿರೋಧಿಸಿ ಮೇ 15ರಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿ ಬಣದಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾಧ್ಯಕ್ಷ ಗುಮ್ಮನೂರು ಬಸವರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ 11 ಗಂಟೆಗೆ ನಗರದ ಜಯದೇವ ವೃತ್ತದಿಂದ ಬೆಸ್ಕಾಂ ಇಲಾಖೆವರೆಗೆ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಪ್ರತಿಭಟನೆಯಲ್ಲಿ ಮುಖ್ಯಮಂತ್ರಿಗಳು ಹಾಗೂ ಇಂಧನ ಸಚಿವರ ಪ್ರತಿಕೃತಿ ದಹನ ಹಮ್ಮಿಕೊಳ್ಳಲಾಗಿದೆ ಎಂದರು. ಅಂದು ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಸರ್ಕಾರ ವಿದ್ಯುತ್ ಖಾಸಗೀಕರಣ ಕೈಬಿಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ವಿಧಾನಸೌಧದ ಮುತ್ತಿಗೆ ಹಾಕಿ ಪ್ರತಿಭಟಿಸುವ ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ harihara ತಾಲೂಕು ಅಧ್ಯಕ್ಷ ಸುನಿಲ್, davanagere ಉಪಾಧ್ಯಕ್ಷ ಚಿಕ್ಕಬುದ್ದಿಹಾಳು ಭಗತ್ ಸಿಂಹ, davanagere ತಾಲೂಕು ಅಧ್ಯಕ್ಷ ಕೆಂಚಮ್ಮನಹಳ್ಳಿ ಹನುಮಂತಪ್ಪ, ಮಾಯಕೊಂಡ ಹೋಬಳಿಯ ಚಿಕ್ಕತೊಗಲೆ ಮಲ್ಲಿಕಪ್ಪ, ಕುರ್ಕಿ ಹನುಮಂತಪ್ಪ, ಉಚ್ಚೆಂಗಪ್ಪ ಸೇರಿದಂತೆ ಮತ್ತಿತರರಿದ್ದರು.
KBFCವರೆಗೂ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ಮತ್ತು ನಮಗೆ ರೈತರಿಗೆ ಸವಲತ್ತು ಕೊಡುವಂಥದ್ದು ಇದುವರೆಗೂ ನಾವು bengaluru ಮತ್ತು ಬೆಳಗಾಂನಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಿದ್ವಿ ಕರೆಂಟಿನ ಬಗ್ಗೆಯೂ ಕೂಡ. ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ವಿಧಾನಸೌಧದೊಳಗೆ ಈ ಕರೆಂಟಿನ ಬಗ್ಗೆ ನಾವು ಮಾತಾಡ್ತೇವೆ ಅಂತೇಳಿ ಹೇಳಿದ್ರು ಕೂಡ ಇಂಧನ ಸಚಿವರು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ತುಟಿ ಪಿಟಕ್ಕಂದಿಲ್ಲ. ಹಂಗಾಗಿ ಜೆ ಸರ್ಕಲಾಗೆ ಅವ್ರದ್ದೊಂದು ಪ್ರತಿಕೃತ ದಾನವನ್ನು ಮಾಡ್ತಿದ್ದಾವೆ. ಅಲ್ಲಿದ್ದ ಸ್ಟಾರ್ಟ್ ಮಾಡಿಬಿಟ್ಟು KBFCಗೆ ಮುತ್ತಿಗೆ ಹಾಕಿಬಿಟ್ಟು ನಮ್ದು ಏನು ಬೇಡಿಕೆಗಳದಾವ ಆ ಬೇಡಿಕೆಗಳನ್ನ ಈಡೇರಿಸೋ ತನಕ ಇಡೀ ರಾಜ್ಯಾದ್ಯಂತ ಕರೆ ಕೊಡೋದಾವೆ. ಅದು ಈಡೇರಿಸಲು ಕೂಡ ಆಗಲಿಲ್ಲ ಅಂದರೆ ನಾವು ಮತ್ತೆ ಮುಂದಿನ ದಿನಗಳಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕಂಥ ಕೆಲಸ ಮಾಡ್ತಿದ್ದಾವೆ. ನಮ್ಮ ಬೇಡಿಕೆಗಳು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವುದು ಏನಂದರೆ ಪ್ರೀಪೇಯ್ಡ್ ಮೂಲಕ ಈಗ ಆಲ್ರೆಡಿ ಅಲ್ಲೇ ಬೆಂಗಳೂರಾಗೆ ಪ್ರೀಪೇಯ್ಡ್ ಮೂಲಕ ಮನೆ ಮನೆಗೂ ಅಲ್ಲೇ ಕರೆಂಟಿಂದ್ಗೆ 10,000 ರೂಪಾಯಿ ಮತ್ತು ರೇಟ್ ಫಿಕ್ಸ್ ಮಾಡ್ತಿದಾರೆ. ಈ ನಮ್ಮ ರೈತರು ಹೊಲಕ್ಕೆ ಒಂದು ಕರೆಂಟ್ ಬೋರ್ ಹಾಕ್ಸಿದ ಮೇಲೆ ಒಂದು ಕರೆಂಟು ಫಿಕ್ಸ್ ಮಾಡ್ಬೇಕಂದ್ರೆ 10,000 ರೂಪಾಯಿ ನಾವು ಡಿಪಾಸಿಟ್ ಇರ್ಬೇಕಂತೆ. ಆಮೇಲೆ ಮೀಟ್ರ್ ಖರೀದಿ ಮಾಡ್ಬೇಕಂತೆ. ಮೀಟ್ರ್ ಖರೀದಿ ಮಾಡಿದಾದಮೇಲೆ ನಾವು ಪ್ರೀಪೇಯ್ಡ್ ಮೂಲಕ ನಾವು ಏನು ಮೊಬೈಲಿಗೆ ಕರೆನ್ಸಿ ಹಾಕ್ಸ್ಕೊಳೋದು ಮತ್ತು ಸೆಟಪ್ ಬಾಕ್ಸಿಗೆ ಕರೆನ್ಸಿ ಹಾಕ್ತೇವಲ್ಲ, ಆ ರೀತಿ ಕರೆನ್ಸಿ ಹಾಕ್ಸ್ಕೊಳಕಂತೆ. ಯಾಕಂದ್ರೆ ಅಂಥ ಸಂದರ್ಭದಲ್ಲಿ ನಮ್ಮ ರೈತರ ಹತ್ರ ದುಡ್ಡು ಇರೋದಿಲ್ಲ. ಈಗ ಅಕ್ರಮ ಸಕ್ರಮದಲ್ಲಿ ಯೋಜನೆಯಲ್ಲಿ ಸರ್ಕಾರನ ಘೋಷಣೆ ಮಾಡುತ್ತೆ, ಫ್ರೀ ಕರೆಂಟ್ ಕೊಡಬೇಕು ಅಂತೇಳಿ ಅಕ್ರಮ ಸಕ್ರಮ ಯೋಜನೆ ಮಾಡಿದ್ದಾರೆ. ಅಲ್ಲಿಗೆ 25,000 ರೂಪಾಯಿ ಒಂದು ಕರೆಂಟಿಗೆ ಲೈಸೆನ್ಸ್ಗೆ 25,000 ರೂಪಾಯಿ ಕಟ್ಸ್ಕೊಂತಾರೆ. ಈಗ ಆಲ್ರೆಡಿ 25,000 ರೂಪಾಯಿ 2013 2014ರ ಸಾಲಿನಾಗೆ ಇನ್ನು ಆಲ್ರೆಡಿ ಇನ್ನು ಈಗಲೂ ಕೂಡ ನಡೀತದಾವೆ. ಅಂಥ ಪ್ರೋಸೆಸ್ 25,000 ರೂಪಾಯಿ ಕಟ್ಸ್ಕೊಂತಿದ್ದಾರೆ. ನಾವು 1 ಎಕರೆ 2 ಎಕರೆ ಭೂಮಿ ಇಟ್ಕೊಂಡೆ ಒಂದು TCಗೋಸ್ಕರ 25,000 ರೂಪಾಯಿ ಕಟ್ಟಿ ಆಲ್ರೆಡಿ ಗೌರ್ಮೆಂಟ್ ಸರ್ಕಾರ ರೂಲ್ಸ್ ಮಾಡೈತೆ ಅಂದು ಕಟ್ಟಿ ರೆಡಿ ಮಾಡ್ತಾವೆ. ಅದಕ್ಕೆ ಈಗ ಏನು ಮಾಡ್ತಾರೆ ಅಂದಮೇಲೆ 2 ಲೈಸೆನ್ಸ್ ತಗೊಳಕು ಅಂತ ಹೇಳ್ತಾರೆ. ಮತ್ತಿಲ್ಲಪ್ಪ ನೀವು ಒಂದಕ್ಕೆ TC ಹಾಕಿ ಕೊಡಲ್ಲ, ಎರಡಕ್ಕೆ ಲೈಸೆನ್ಸ್ ತಗೊಳಕಂತಾರೆ. ಮತ್ತು ಅವ್ನು ಇರೋದು ಒಂದೇ ಇದಕ್ಕೆ ಒಂದು ಎಕರೆಗೆ 3 ಲಕ್ಷ ರೂಪಾಯಿ ಖರ್ಚು ಮಾಡಿಬಿಟ್ಟು ಒಂದು ಬೋರ್ ಹಾಕ್ಸ್ಕೊಂಡು ಒಂದು TCಗೆ 25,000 ರೂಪಾಯಿ ಖರ್ಚು ಮಾಡಿಬಿಟ್ಟು ಕಂಬ ಅವರೇ ಫ್ರೀ ಎಲ್ಲ ಕೊಡ್ಬೇಕಂತೇಳಿ ಸರ್ಕಾರ ಆದೇಶ ಮಾಡಿದ್ರು ಕೂಡ ಮತ್ತಿನ್ನು ಎಕ್ಸ್ಟ್ರಾ ಮತ್ತೆ 25,000 ರೂಪಾಯಿ ಕೊಡಬೇಕು. ಮತ್ತು ಅಧಿಕಾರಿಗಳು ಅದೇನು ಒಳಗಿಂದ ನೋಡು ಅಂತ ಹೇಳ್ತಿದಾರೆ. ಆಮೇಲೆ ಅಂಥ ಕೆಲಸಗಳು ನಡೀತದೆ. ಇವತ್ತು ರಾಜ್ಯ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆ. ಇವತ್ತು ಕೂಡಲೇ ಇದಕ್ಕೆ ಗಮನ ಹರಿಸ್ಬೇಕು.